ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಇಷ್ಟು ದಿವಸ ಕಾವ್ಯ ಅವರು ಗಿಲ್ಲಿನ ವೀಕ್ ಡೇಸ್ಗಳಲ್ಲಿ ನನ್ನ ಕಾವು ಅಂತ ಇರಿಟೇಷನ್ ಮಾಡ್ತಾನೆ ಅಂತ ಹೇಳಿ ಹೇಳಿ ಸತಾಯಿಸ್ತಾ ಇದ್ರು. ಜೊತೆಗೆ ವೀಕೆಂಡ್ ಬಂದರೆ ಎಲ್ಲ ಕೆಟ್ಟ ಕಾರಣಗಳಿಗೆ ಗಿಲ್ಲಿನ ಹೆಸರಿಸಿ ಅವರಿಗೆ ಡ್ಯಾಮೇಜ್ ಮಾಡ್ತಾ ಇದ್ರು. ಕಳೆದ ವಾರ ಬೇರೆ ಸ್ಪರ್ಧಿಗಳ ಜೊತೆ ಜೋಡಿ ಆಗೋಕೆ ಪ್ರಯತ್ನ ಪಟ್ಟು ಆಗದೆ ಕೊನೆಗೆ ಗಿಲ್ಲಿನೇ ನನಗೆ ಬೆಸ್ಟ್ ಜೋಡಿ ಅಂತ ಅವ್ರನ್ನ ಮತ್ತೆ ಜೋಡಿ ಮಾಡಿಕೊಂಡು ಟಾಸ್ಕ್ಗಳಲ್ಲಿ ಸೋತು ಕೊನೆಗೆ ಗಿಲ್ಲಿಗೆ ಕಳಪೆ ಪಟ್ಟ ಸಿಗೋ ಹಾಗೆ ಮಾಡಿ ಜೈಲ್ಗೆ ಅಟ್ಟಿದ್ರು. ವೀಕೆಂಡ್ನಲ್ಲಿ ಮತ್ತೆ ಗಿಲ್ಲಿ ನನ್ನ ಪಾಲಿಗೆ ಹಾವು ಅಂತ ಕುಟ್ಕಿದ್ರು. ಅವ್ರ ಜೊತೆ ಡ್ಯಾನ್ಸ್ ಮಾಡೋಕೆ ನಿರಾಕರಣೆ ಮಾಡಿದ್ರು. ನಿನ್ನೆ ರಘು ಅವ್ರನ್ನು ಕೂಡ ಗಿಲ್ಲಿ ಮೇಲೆ ಎತ್ಕಟ್ಟಿದ್ರು. ಈಗ ಗಿಲ್ಲಿ ವಿಚಾರದಲ್ಲಿ ಅತಿ ಕೆಳಮಟ್ಟಕ್ಕೆ ಇಳಿದು nominate ಕೂಡ ಮಾಡಿದ್ದಾರೆ. ಇದು ಕಾವ್ಯ ಅವರ ಆಟಕ್ಕೆ ಅತಿ ದೊಡ್ಡ ಹೊಡೆತ ಕೊಡೋದಂತೂ ಪಕ್ಕ. ಕಾವ್ಯಕ್ಕೆ ಬರೋ ಮುಕ್ಕಾಲ್ ಪಾಲ್ ಓಟ್ಗಳು ಗಿಲ್ಲಿ ಫ್ಯಾನ್ಸ್ ಇಂದಾನೇ ಬರುತ್ತೆ ಅಂದ್ರೆ ತಪ್ಪಾಗಲ್ಲ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾವ್ಯ ಅವ್ರನ್ನ ಉಸುರುಳ್ಳಿ ಫೋರ್ ಟ್ವೆಂಟಿ ಅಂತ ಹಾಕ್ತಾ ಇದ್ದಾರೆ. ಇವತ್ತು ಅವರು ಗಿಲ್ಲಿ ಅವ್ರನ್ನ nominate ಮಾಡಿದ್ಮೇಲಂತೂ ಇನ್ನು ಅವರಿಗೆ ಗಿಲ್ಲಿ ಫ್ಯಾನ್ಸ್ ಓಟ್ ಸಿಗೋದು ಬಹುಪಾಲು ನಿಂತು ಹೋಗುತ್ತೆ. ಜೊತೆಗೆ ಇಷ್ಟು ದಿವಸ ಒಳ್ಳೆ ಜೀವದ ಗೆಳತಿ ತರ ಅವ್ರ ಪರ ನಿಂತಿರೋ ಗಿಲ್ಲಿಗೆ ಈ ರೀತಿ ಮಾಡಿ ಗಿಲ್ಲಿ ಫ್ಯಾನ್ಸ್ಗಳ ಮೇಲೆ ಇವ್ರನ್ನ ದ್ವೇಷ ಮಾಡೋ ತರ ಮಾಡಿದ್ದಾರೆ. ಗಿಲ್ಲಿ ಆಟಕ್ಕೆ ಇದು ಖಂಡಿತ ಒಳ್ಳೇದಾಗ್ಲಿದ್ದು ಇನ್ನಾದ್ರೂ ಅವರು ಕಾವ್ಯ ಹಿಂದೆ ಹೋಗೋದು ನಿಲ್ಲಿಸ್ಲಿ ಅನ್ನೋದು ನಮ್ಮ ಆಶಯ. ಇನ್ನು ಕಾವ್ಯ ಅವರು ರಜತ್ ಅವ್ರನ್ನ ಎರಡನೇ ನಾಮಿನೇಷನ್ ಹೆಸರಿಸ್ತಾ ಗಿಲ್ಲಿ ಜೊತೆ ಮಾತ್ರ ಅವರು ಸೀಮಿತ ಆಗಿದ್ದಾರೆ ಅಂತ ಕಾರಣ ಕೊಟ್ರೆ ಅದಕ್ಕೆ ಪ್ರತಿಕ್ರಿಯಿಸಿರೋ ರಜತ್ ಅವರು ಈ ಮನೆಯಲ್ಲಿ ಜೋಕ್ ಮಾಡೋದೇ ತಪ್ಪ, ಕಂಟೆಸ್ಟೆಂಟ್ಸ್ಗಳಿಗೆ ತಲೆ ಕೆಟ್ಟಿದೆ ಅಂತ ಪೂಲ್ ಕಡೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಧ್ರುವಂತ್ ಅವರು ಇವ್ರ ಬಗ್ಗೆ ಪಕ್ಕದಲ್ಲಿರೋರ್ ಜೊತೆ ಮಾತಾಡ್ತಾ ಇವ್ರೇನೋ ಇಂಟೆನ್ಷನ್ ಇಟ್ಕೊಂಡು ಮಾತಾಡ್ತಾರೆ ಅಂತ ಹೇಳಿದ್ದಾರೆ. ಇದನ್ನು ಕೇಳಿಸ್ಕೊಂಡಿರೋ ರಜತ್ ಏನದು ಅಯ್ಯಯ್ಯೋ ಅಂತ ಧ್ರುವಂತ್ಗೆ ಹೇಳಿದ್ದಾರೆ. ಕಳೆದ ಸಂಡೇ ಕಿಚ್ಚಿನ ಮುಂದೆನೆ ಗುದ್ದಾಡಿದ್ದ ಈ ಇಬ್ಬರಿಗೆ ವೀಕ್ ಡೇನಲ್ಲಿ ಈ ರೀತಿ ಸಂದರ್ಭ ಸಿಕ್ಕರೆ ಏನಾಗಬಹುದು ಅಂತ ಇವರಿಬ್ಬರ ಜಗಳ ಇಲ್ಲಿಂದ ಘನಘೋರ ಕಾಳಗಾಗಿ ಮಾರ್ಪಾಡಾಗಿರೋದೇ ಸಾಕ್ಷಿ. ಇಲ್ಲಿ ರಜತ್ ವಿರುದ್ಧ ಸಿಡಿದೆದ್ದಿರೋ ಧ್ರುವಂತ್ ಲಾಸ್ಟ್ ಸೀಸನ್ದು ಲಾಸ್ಟ್ ಸೀಸನ್ನಲ್ಲೇ ಇಟ್ಕೋ, ನಿಂದು ಗಿಲ್ಲಿ ಹತ್ರ ಇರಲಿ ನನ್ನ ಹತ್ರ ಬೇಡ ಅಂತ ರಜತ್ಗೆ ಬಹುದೊಡ್ಡ ಸವಾಲ್ ಹಾಕಿದ್ರೆ ರಜತ್ ಇದಕ್ಕೆ ಕೌಂಟ್ರ್ ಕೊಡ್ತಾ ಕೊಡೋ ಏಟ್ಗೆ ಕಿತ್ಕೊಂಡು ಹೋಗ್ತೀಯ ಅಂತ ಕೂಗಿದ್ರೆ ಅದಕ್ಕೆ ಧ್ರುವಂತ್ ಬಾರೋ ಮುಟ್ಟು ಬಾ ಅಂತ ಅಬ್ಬರಿಸಿದ್ದಾರೆ. ಅದಕ್ಕೆ ರಜತ್ ಬಾರೋಲೇ ಬಾ ಅಂತ ಧ್ರುವ ಮೇಲೆ ಹೊಡೆಯೋ ರೀತಿ ನುಗ್ಗಿ ಬಂದಿದ್ದಾರೆ. ಮನೆಯವರೆಲ್ಲ ಇಬ್ಬರನ್ನು ತಡೆದು ನಿಲ್ಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿ ರಜತ್ ಅವರು ಧ್ರುವ ಮೇಲೆ ಈ ಒಂದು ಜಗಳಕ್ಕೆ ಹೋಗೋ ಅವಶ್ಯಕತೆನೇ ಇರಲಿಲ್ಲ. ಕಳೆದ ಸೀಸನ್ ಅಲ್ಲಿ ಧನರಾಜ್ ಮೇಲೆ ಇಲ್ಲ ಸಲ್ಲದ ಕಾರಣಕ್ಕೆ ಹೊಡೆದಾಟಕ್ಕೆ ಹೋಗ್ತಾ ಸಾಕಷ್ಟು ಕ್ರಿಟಿಸಿಸಮ್ನ ತಗೊಂಡಿದ್ರು ರಜತ್. ಈಗ ಧ್ರುವ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ. ಎಲ್ಲೋ ಒಂದ್ ಕಡೆ ಅವರ ಆಟದಲ್ಲಿ ಕಳೆದ ಸೀಸನ್ ನಲ್ಲಿದ್ದ ಕಂಟ್ರೋಲ್, ಶಾರ್ಪ್ನೆಸ್, ಫೋಕಸ್ ಮತ್ತು ಒಂದು ನಿರ್ದಿಷ್ಟ ಗುರಿ ಇಲ್ಲ ಅಂತ ನಮ್ಮ ಅನಿಸಿಕೆ. ಕಿಚ್ಚನ ಪಂಚಾಯತಿನಲ್ಲಿ ಫೀಡ್ಬ್ಯಾಕ್ ಸಿಕ್ಕ ಮೇಲೂ ಕೂಡ ಎಲ್ಲೋ ಇನ್ನೂ ಅವರು ಕ್ಯಾಶುಯಲ್ ಆಗಿ ಆಡ್ತಿದ್ದಾರೆ ಅಂತ ನಮ್ಗನ್ನಿಸ್ತು. ಇನ್ನು ಈ ಕಾಳಗದಲ್ಲಿ ಅತಿ ಹೆಚ್ಚು ಲಾಭ ಆಗ್ತಿರೋದು ಧ್ರುವ ಅವರಿಗೆ. ಅವರ ಗ್ರಾಫ್ ಕಳೆದ ವಾರನೇ ತುಂಬಾ ಮೇಲ್ ಹೋಗಿತ್ತು. ಈಗ ರಜತ್ ಅವರ ವಿರುದ್ಧ ತೊಡೆ ತಟ್ಟಿ ಅವರನ್ನ ಮಂಟ ಹಾಕೋ ತರ ಕಾಣಿಸ್ತಾ ಇರೋ ಧ್ರುವ್ಗೆ ಇದು ಮತ್ತೊಂದು ಗೆಲುವಿನ ತರ ಪರಿಣಮಿಸಿ ಅವರ ಗ್ರಾಫ್ ಮತ್ತಷ್ಟು ಮೇಲ್ ಹೋಗಿ ಅವರು ಈ ಸೀಸನ್ ಅಲ್ಲಿ ಟಾಪ್ ಸಿಕ್ಸ್ ನಲ್ಲಿ ಎಂಟ್ರಿ ತಗೊಳ್ಳೋ ಕಡೆ ಒಂದು ದಾಪುಗಾಲ್ ಹಾಕಿದ್ದಾರೆ ಅಂತ ಖಂಡಿತ ಹೇಳ್ಬಹುದು.